ಇಂದಿನ ಶ್ರೀ ಭೋಜಲಿಂಗೇಶ್ವರ ಮಠದ ವತಿಯಿಂದ ಹೊಲದಲ್ಲಿ ಜೋಳದ ಹಂತಿಯನ್ನು ಇವತ್ತು ಮಾಡ್ತಿದ್ದಾರೆ. ಇದು ಯಾಕೆ ಮಾಡ್ತಿದ್ದಾರೆ ಅಂತಂದ್ರೆ, ಇತ್ತೀಚಿನ ದಿನಗಳ ಕಂಪ್ಯೂಟರ್ ಯುಗದಲ್ಲಿ ಇವತ್ತು ಹಂತಿ ಅಂದ್ರೆ ಏನು, ಎತ್ತುಗಳು ಯಾವ ರೀತಿ ಹಂತಿ ತುಳಿಸ್ತಾರ, ಇದ್ರ ಮಹತ್ವ ಏನಂತ ಇವತ್ತಿಗೆ ಯಾರಿಗೂ ಈ ಜನ್ರೇಷನಲ್ಲಿ ಗೊತ್ತಿಲ್ಲ. ಯಾಕೆಂತಂದ್ರೆ ಗುರುಗಳ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುಮಾರು ವಿಜೃಂಭಣೆಯಿಂದ ರಾಶಿಯನ್ನು ಮಾಡ್ತಿದ್ದಾರೆ. ಇದು ಸುಮಾರು ಸುತ್ತಮುತ್ತ ಹಳ್ಳಿಗಳಿಂದ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ತಮ್ಮ ಖುಷಿಯಿಂದ ಅಲಿಗುಡಿಯೋದೇನು, ಟಮಟೆ ಬಾರಿಸೋದೇನು, ಹೆಣ್ಮಕ್ಳು ಪದಾಡೋದೇನು, ಮತ್ತು ಇತ್ತೀಚಿನ ಹುಡುಗ ಯುವಕರು ಕೋಲ್ ಹಾಕೋದೇನು, ಬಹಳ ರೋಮಾಂಚನಕಾರಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂದ್ರೆ ಇತ್ತಿತ್ತ ಈ ಇರ್ತಕ್ಕಂಥ ಈ ಜನರೇಷನ್ ಪೂರ ಏನೋ ಮರೆಮಾಚಿದೆ. ಈ ಯಂತ್ರ ಮುಖಾಂತರ ಏನಂದ್ರೆ ಎಲ್ಲರೂ ಬರೇ ಜೋಳ ಕಿತ್ತೋದು, ಇಮಿಡಿಯೇಟ್ಲಿ ಕಟಿಂಗ್ ಮಾಡೋದು, ರಾಶಿ ಹಾಕೋದು, ಮನೆಗೆ ತರೋದು. ಬಟ್ ಇದು ಹಿಂದಿನ ದಿನಗಳೇನಂತಂದ್ರೆ ಜೋಳ ಕೊಯ್ದು ಸೂಡು ಕಟ್ಟಿ ಮತ್ತೆ ಮೇಟಿಗೆ ಹಾಕಿ, ಅದು ಕಣ ಕೆತ್ತಿ, ಕಣ ಸುತ್ತ ಮತ್ತೆ ಮೇಟಿ ಹಾಕಿ, ಮೇಟಿ ಸುತ್ತ ಮತ್ತೆ ತೆನಿಗಳು ಒಟ್ಟಿ, ತೆನಿಗಳ ಮುಖಾಂತರ ಮೇಟಿ ಕಟ್ಟಿ ಮತ್ತೆ ಎತ್ತುಗಳನ್ನು ತುಳಿಸ್ತಕ್ಕಂಥ ಇವತ್ತಿನ ಪದ್ಧತಿಯಲ್ಲಿ ಇದು ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೀತದೆ. ಇಂದಿನ ಜಾಯಮಾನದಲ್ಲಿ ಶರಣರ ನಾಡಲ್ಲಿ ಯಾವ ರೀತಿ ಸಂಸ್ಕೃತಿ ಇತ್ತು, ಅದೇ ರೀತಿ ಸಂಸ್ಕೃತಿಯನ್ನು ಮರೆಮಾಚಬಾರದು ಅಂತ ಹೇಳಿ ಗುರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಯ್ಯ ಕಸ್ಬಿ.